ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಮನಸ್ಸಿನ ಬಗ್ಗೆ ಒಂದು ಇಲ್ಲಿ ವಿಚಾರ ಕೊಟ್ಟಾರ. ಎಷ್ಟು ಕಾಡ್ತದ ನೋಡ್ರಿ ಮನಸ್ಸ. ತನ್ನ ವಿಚಾರಿಸಲೊಲ್ಲದು ಇದಿರ ವಿಚಾರಿಸ ಹೋಹಿದು ಮನವು, ಏನು ಮಾಡುವೆನು ಮನವನು, ಎಂತು ಮಾಡುವೆನು ಈ ಮನವನು. ಕೂಡಲ ಸಂಗಮ ದೇವನ ಶರಣರ ನೆಚ್ಚದ ಮೆಚ್ಚದ ಈ ಬೆಂದ ಮನವನು ಕಿಚ್ಚಿನೊಳಗಿರಿಸು. ಇದ್ರ ಭಾವಾರ್ಥ ನೋಡೋಣ. ತನ್ನ ಭವಪಾಶ ಹರಿಸುವ ಗುರಲಿಂಗನ ವಿಚಾರ ಯೋಚಿಸುವುದನ್ನು ಬಿಟ್ಟು ತದ್ವಿರುದ್ಧವಾಗಿ ಹೇಯವಾದ ವಿಷಯಗಳನ್ನು ವಿಚಾರಿಸುತ್ತದೆ. ಈ ಮನಸ್ಸಿಗೆ ಯಾವ ಶಿಕ್ಷೆ ಕೊಡಬೇಕು ಕೂಡಲ ಸಂಗಮ ದೇವ? ನಿಮ್ಮ ಶರಣರನ್ನು ನಂಬದ ಮತ್ತು ಪ್ರೀತಿಸಿದ ಈ ಮನವನ್ನು ಬೆಂಕಿಯಲ್ಲಿರಿಸು, ಇದೇ ಇದಕ್ಕೆ ತಕ್ಕ ಶಿಕ್ಷೆ ಅಂತ ಹೇಳಿದ್ದಾರೆ. ಶರಣು ಶರಣಾರ್ಥಿಗಳು. ನಾವು ಕೂಡ ನಮ್ಮ ಮನಸ್ಸು ಹೇಳ್ದಂಗೆ ಕೇಳಬೇಕಾಗಿಲ್ಲ, ಅದಕ್ಕೆ ನಾವು ಹೇಳ್ದಂಗೆ ಕೇಳುವಂಗೆ ಮಾಡಬೇಕು. ಅದಕ್ಕೆ ಸತ್ಯ ಶರಣರ ಸಂಘ ನಿತ್ಯ ದೊರೆಯಲೇಬೇಕು. ಶರಣು ಶರಣಾರ್ಥಿಗಳು.